ಏಯ್, ಎತ್ತ ಕಸನ, ಎತ್ಕೋ ಕಸನ ಅಲ್ಲಿ ಎತ್ಕೊಳ್ಳೆ ಬಿದ್ದು ಕಸನ ಎತ್ತಲ್ಲಿ ಕಸನ ಎತ್ಕೋ ಕವರು ಎತ್ಕೊಳ್ರಿ ಕವರು. ತಂದು ತಂದು ಇಲ್ಲಿ ಹಾಕೋದಲ್ಲ, ಗಾಡಿ ಬರಲ್ಲ, ಹಾಕು ಹಾಕು ಎತ್ಕೋ. ಏನು ಮಾತಾಡ್ತೀಯ ನೀನು? ತಂದು ತಂದು ಇಲ್ಲಿ ಹಾಕೋದಲ್ಲ ನೀನು. ಎತ್ಕೊಳ್ರಿ ಕಸನ ನೀವು ಅಲ್ಲಿ ಫಸ್ಟು. ಮಾನ ಮರ್ಯಾದಿಲ್ವ ಅಲ್ಲಿ? ತಂದು ರೋಡಲ್ಲೇ ಹಾಕೋದಲ್ಲ ಕಸನ ಅಲ್ಲಿ. ಎತ್ಕೊಳ್ಳೆ.
ಅದೇ ತೊಗೊಂಬಂದಿದ್ದೀನಿ.
ಎಲ್ಲಿ ಯಾವ PG ನಿಮ್ಮದು?
ಇಲ್ಲೇ.
ಗಾಡಿ ಬರಲ್ಲ ಬೆಳಗ್ಗೆ ಟೈಮ್ ಗಾಡಿಗೆ ಹಾಕಕ್ಕಲ್ವಾ? ತಂದು ತಂದು ಇಲ್ಲಿಗೆ ರೋಡ್ಗೆ ಹಾಕ್ತೀಯಲ್ಲ.
ಬರುತ್ತೆ ಅಣ್ಣ, ಫಸ್ಟ್ ಡ್ಯೂಟಿ ಹೋಗಿದ್ದೀನಿ.
ಏನು ಡ್ಯೂಟಿ ಹೋಗಿದ್ಯಪ್ಪ ನೀನು? ಡ್ಯೂಟಿ ಹೋಗ್ಬಿಟ್ರೆ ನೀನು ತಂದ್ಬಿಟ್ಟು ಇಲ್ಲಿ ಹಾಕ್ಬಿಡ್ಬೋದಾ ನೀನು ಕಸನ ನೀನು?
ಡ್ಯೂಟಿ ಹೋಗಿದ್ದೀನಿ.
ಹಾಂ,
ಸರಿ ಅಣ್ಣ, ನೆಕ್ಸ್ಟ್ ಟೈಮ್ ಮರಿಲ್ಲ
ನೆಕ್ಸ್ಟ್ ಟೈಮಲ್ಲ ಹಾಕ್ಬಾರ್ದು ಕಸನ ನೀವು.
ಓಕೆ ಅಣ್ಣ.
ಎತ್ಕೋ ಕಸನ. ಯಾವ ಹೋಟ್ಲು ಎತ್ಕೋದು ಕಸನ? ತಂದು ತಂದು ಎಲ್ಲ ಹಿಂದಿ ಹುಡುಗರು ಹಾಕೊಂಡು ಇಲ್ಲಿ ತಗೊಂಬಂದು ತಗೊಂಬಂದು ಎಲ್ಲ ಹಾಳು ಮಾಡಿ ಹೋಗ್ಬಿಡಿ. ನಮ್ಮದು ಎಲ್ಲ ಹಾಳಾಗ್ಬಿಡ್ಲಿ ಎಲ್ಲ ಜನ ಎಲ್ಲ. ಇಲ್ಲಿ ಹಾಕ್ಬಾರ್ದು ಅಂತ ಹೇಳ್ತಾ ಇದೀವಿ. ಕಸ ತಂದು ತಂದು ಇಲ್ಲೇ ಸುರೀರಿ ಎಲ್ಲ, ಎಲ್ಲ ಗಬ್ಬೇಳಿಸ್ಬಿಟ್ರಿ ಎಲ್ಲ. ನೀವು ಹೇಳ್ತೀನಿ, ನಿಮ್ಮೂರೆಲ್ಲ ಹಾಳು ಮಾಡಿದ್ದಾಯ್ತು, ಇಲ್ಲೂ ಹಾಳು ಮಾಡ್ಬಿಡಿ ಹೇಳ್ತೀನಿ. ಯಾಕೆಂಡ್ರಿ ನಿಮ್ದು ಯಾವ್ದ್ರ ಹೋಟ್ಲು ನಿಮ್ಮದು? ಹೇಳ್ರಿ ಹೋಟ್ಲಿಗೆ, ಹೇಳ್ರಿ ಅಲ್ಲಿಗೆ ಹೇಳ್ರಿ ಹೋಟ್ಲು. ಆ ಹೋಟ್ಲ್ ಹತ್ರ ಗಾಡಿ ಬರಲ್ವಾ? ಹಾಕಕ್ಕಾಗಲ್ವಾ? ತಂದಿಲ್ಲ ಮನೆ ಮರಿದಿಲ್ವಾ? ತಂದು ತಂದು ಇಲ್ಲೇ ಸುರಿತಿದ್ದೀರಲ್ಲ. ಎಲ್ಲ ರೋಡಲ್ಲೇ ಹೋಗ್ತಾ ಇದೆ. ಹಾಂ ನೋಡಿ, ಹಾಂ ತಂದು ತಂದು ರೋಡಲ್ಲಿ ಎಲ್ಲ ತಿಂದಿದ್ದು ಗಿಂದಿದ್ದೆಲ್ಲ ತಂದಲ್ಲ ಹಾಕ್ಬಿಡು, ಗಾಡಿಗೆ ಹಾಕ್ಬಿಡ ನೀನು. ಎತ್ಕೋ ಗೋರೆದು ಎತ್ತಾಕದು ಎಲ್ಲ ತಂದು ತಂದು ಎಲ್ಲ ಹಾಳು ಮಾಡ್ಬಿಡು ಹೇಳ್ತೀನಿ. ಎತ್ತಾಕ್ರಿ ಫಸ್ಟು. ಯಾವ್ದು ನಿಮ್ಮದು PG? ಯಾವುದು ಯಾವುದು ಹೋಟೆಲ್ಲ? ಯಾವುದು ಹೋಟ್ಲು ಹೇಳಿ, ಹೋಟ್ಲ್ ಹತ್ರ ಹೇಳಿ, ಅರ್ಥ ಮಾಡ್ಕೋಬೇಕೆಲ್ಲ. ಹೋಟ್ಲು ತೋರ್ಸಪ್ಪ ಹೇಳಿ ಹೋಟ್ಲು. ನೋಡಿ ಸ್ನೇಹಿತರೆ, ಎಲ್ಲ ಈ ಹಿಂದಿ ಹುಡುಗರು ಹಾಕೊಂಡು ಎಲ್ಲ ತಗೊಂಬಂದು ತಗೊಂಬಂದು ಇಲ್ಲಿ ನೋಡಿ ರೋಡಲ್ಲಿ ಈಗಲೇ ಹಿಂಗೆ ಗಬ್ಬುಡಿತೈತೆ ಗೊತ್ತಾ? ಇಲ್ಲಿ ನೋಡಿ ರೋಡಲ್ಲೆಲ್ಲ ಹಿಂಗೆ ಚೆಲ್ಕೊಂಡು ಹಾಂ ತಂದೆಲ್ಲ ಹಾಕ್ಬಿಟ್ಟು ಹೋಗ್ಬಿಡೋದು. ಗಾಡಿಗೂ ಹಾಕಲ್ಲ, ಏನೂ ಹಾಕಲ್ಲ. ಈ ಹೋಟ್ಲು ತೋರಿಸ್ತೀನಿ, ದಯವಿಟ್ಟು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಮತ್ತು ಈ ಹೋಟ್ಲು ಮೇಲೆ ಕೇಸ್ ಹಾಕಬೇಕು, ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ವಿಡಿಯೋನ ತಲುಪಿಸ್ಬೇಕು ನೀವು.
ನೋಡಿ, ಯಾವುದೆಲ್ಲ ಹೆಂಗೆ ಎಲ್ಲ ತಿಂದು ಪಂದಿದ್ದೆಲ್ಲನೂ ಹಿಂಗೆ ಹಾಕ್ಬಿಟ್ಟು ಇಲ್ಲ ರೋಡೆಲ್ಲ ಅದ್ಗೆಡ್ಸ್ಬಿಟ್ಟು ಗಬ್ಬೆಳಿಸ್ಬಿಟ್ರೆ ಎಲ್ಲ. ಯಾರು ಓನರ್? ಯಾರು ನಿಮ್ಮದು ಓನರ್? ಯಾರು ನಿಮಗೆ? ಹೇಳಿ ಹೇಳಿ, ಅಲ್ಲಿ ಹೇಳಿ, ಹೋಟ್ಲ್ ಹತ್ರ ಹೇಳಿ. ಬನ್ನಿ ಬನ್ನಿ, ಹೋಟ್ಲ್ ಹತ್ರ ಬನ್ನಿ ನೀವು ಇವಾಗ. ತಂದು ತಂದು ಎಲ್ಲ ಇಲ್ಲಿ ಹಾಕ್ಬಿಟ್ಟು ಹಾಕ್ಬಿಟ್ಟು ಎಲ್ಲ ಇದು ಮಾಡಿಬಿಟ್ರೆ ಎಲ್ಲ. ಹಾಂ, ಹಾಕ್ಬಾರ್ದು ಇಲ್ಲ ಕಸನ. ನೀವು ಹಾಕಿದ್ರೆ ನೆಕ್ಸ್ಟ್ ಟೈಮು ಏನು ಕ್ಲೀನ್ ಮಾಡಿದ್ದೀರಾ, ಇದು ಮಾಡಿದ್ದೀರಾ ನೀವೇ, ಅದಕ್ಕೆ ನೀವೇ ಹೊಣೆ ಅವ್ರು ಕಸ ಹಾಕಿದ್ರೆ. ನೋಡಿ, ಸಂಬಂಧಪಟ್ಟವ್ರು ವೀಡಿಯೋನ ಶೇರ್ ಮಾಡಿ, ಅಧಿಕಾರಿಗಳು ತಲುಪಲಿ. ಫಸ್ಟ್ ಎಲ್ಲ ಕ್ಲೀನ್ ಇರಬೇಕು, ಸ್ವಚ್ಛತೆ ಇರಬೇಕು. ದಯವಿಟ್ಟು ವೀಡಿಯೋನ ಶೇರ್ ಮಾಡಿ.